Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಸೊ ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ಕರಿ ನೋಡಿ, ಕರಿಯ ಕರಿಯ. ಚಿನ್ನಮ್ಮ ಇಲ್ಲಿ, ಮನು, ಚಿನ್ನಮ್ಮ ಆಯ್ ಮಾಡು. ಯಾನ ಎಲ್ಲ ಹೋಗಿದ್ದಾಳೆ. ನೋಡೋಣ ಇವತ್ತಿನ ವ್ಲಾಗ್ ಯಾವ ಥರ ಹೋಗುತ್ತೆ, ನನಗಂತೂ ಗೊತ್ತಿಲ್ಲ. ಸೊ ಬನ್ನಿ, ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಈ ಬರ್ತಡೇ ದಿನವೇ ತುಂಬ ಕೆಲಸ ಕೂಡ ಇತ್ತು. ಆದರೆ ಪಪ್ಪಂಗೆ ಬ್ಯಾಂಕಲ್ಲೇನೋ ಇವತ್ತೇ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ಕಾಲ್ ಮಾಡಿದ್ರಂತೆ, ಇವತ್ತೇ ಬರಬೇಕು ಅಂತ ಹೇಳಿ. ಅದಕ್ಕೆ ನಾನು ಮತ್ತು ಪಪ್ಪ ಇಬ್ಬರು ಕೂಡ ಹೊರಗಡೆ ಹೋಗ್ತಿದ್ದೀವಿ. ಹಾಗೆ ಆನ್ the way ಹೋಗಬೇಕಾದ್ರೆ ಚಿಕನ್ ಕೂಡ ನಾವೇ ಕಟ್ ಮಾಡಿಸಿ ಇಟ್ಬಿಟ್ಟು ಹೋದ್ವಿ. ಗಣಿ ಕೇಕ್ ತರಕ್ಕೆ ಬೇರೆ ಹೋಗಿದ್ನ ಅಲ್ವಾ, ಅವ್ನು ಬರೋದು ಎಷ್ಟೊತ್ತಾಗುತ್ತೋ ಏನೋ ಅಂತ ಹೇಳ್ಬಿಟ್ಟು ಎಲ್ಲ ಕಟ್ ಮಾಡಿಸಿಟ್ಟು ನಾವು ಹೋದ್ವಿ. ಆಮೇಲೆ ಗಣಿ ಬಂದು ಚಿಕನ್ ತಗೊಂಡು ಮನೆಗೆ ಹೋಗಿದ್ದ. ನಾವು ಬರೋ ಅಷ್ಟರಲ್ಲಿ ತುಂಬಾ ಲೇಟ್ ಆಗಿಬಿಟ್ಟಿತ್ತು. ಸ್ವಲ್ಪ ಅರ್ಜೆಂಟ್ ಅರ್ಜೆಂಟಲ್ಲೇ ಈ ಸಲ ಬರ್ತಡೇ ಮಾಡಿದ್ವಿ ಅಂತ ಹೇಳ್ಬೋದು.
ಇಲ್ಲಿ ಅಣ್ಣ.
ನಿಂತ್ಕ ನಿಂತ್ಕ ನಿಂತ್ಕ. ಏಯ್, ತೆಗಿಲಿಯ ನೀನು. ಅಲ್ಲಿ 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 ಮೊಬೈಲು.
ಅಲ್ಲ, ದಾವಣಿ ಸರಿಯಾಗಲ್ಲ ಹಾಕೆ ಸೌಮ್ಯ. ಅಲ್ಲ, ಇವಳಿಗೆ ಹಾಕಿದಿಲ್ಲ, ಹಂಗ ಹಾಕು.
ಅವಳಿಗೆ ಹಂಗೆ ಹಾಕಿದ್ದು, ಅವಳಂಗೆ ಮಾಡ್ತಿದ್ದ.
ಬಾವಾ.
ಹಾಗೆ ಈ ಕಡೆ ರವಿಯವರು ಕೂಡ ಮುದ್ದೆನ ತಿರುಗ್ತಿದ್ರು. ಬಿರಿಯಾನಿ ಮಾಡೋಕ್ಕೆ ಅಂತ ಅಂದ್ಕೊಂಡಿದ್ದು. ಸೊ ಕೊನೆಯದಾಗಿ ಅನ್ನ ಮುದ್ದೆ ಸಾಂಬಾರನ್ನೇ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದ್ವಿ. ಅಮ್ಮಂಗೆ ಸ್ವಲ್ಪ ಕೈ ಜಾಸ್ತಿ ಮುದ್ದೆ ಮಾಡಿದಾಗ ತಿರ್வோದಕ್ಕಾಗಲ್ಲ, ಅವ್ರಿಗೆ ಸ್ವಲ್ಪ ಕೈ ಪೇಯ್ನ್ ಇದೆ. ಹಾಗಾಗಿ ರವಿಯವರು ಮತ್ತು ಕಿರಣ ಇಬ್ಬರು ಸೇರಿಕೊಂಡು ಅಮ್ಮಂಗೆ ಹೆಲ್ಪ್ ಮಾಡ್ತಿದ್ದಾರೆ. ಈ ಕಡೆ ಸಿಂಪಲ್ಲಾಗಿ ನಾನು ಕೂಡ ಡೆಕೋರೇಷನ್ನ ಮುಗಿಸ್ದೆ.
ಅಲ್ಲ, ನೋಡು.
ಯಾಕೆ ಅವಳು ಮುನ್ಸ್ಕೊಂತವಳಲ್ಲ?
ಇದ್ಯಾಕೆ ಇಲ್ಲ ಇದು?
ನಾನು ರೆಡಿ.
ಅಲ್ಲಿ ನೋಡು ತಾತನ.
ಫೋಟೋ ಹೊಡಿ ಅಂಜು.
ಇಲ್ಲಿ ಅಕ್ಕ ಕೇಕ್ ಕಟ್ ಮಾಡ್ತಾರೆ ನೋಡು, ಬರವ. ಏನ್ ಬೇಕು ನಿಮ್ಗೆ? ಏನ್ ಬೇಕು? ಏ, ಒಂದ್ ಬಲೂನ್ ಕೊಡ್ರ ನಮ್ಗೆ.
ಕೊಡ್ಸಮಿಲ್ಲ ನಿಮಿಷ ಆಯ್ತಾ ಇದು.
ಹಾಗೆಯೇ ಸಿಂಪಲಾಗಿ ಬರ್ತಡೇನ ಕೂಡ ಮುಗಿಸಿದ್ವಿ. ನಾನು ಕೊನೆಯದಾಗಿ ಫೋಟೋಸ್ನ ಆ್ಯಡ್ ಮಾಡ್ತಿದ್ದೀನಿ. ವಿಡಿಯೋ ಕೇಕ್ ಕಟ್ ಮಾಡೋ ಟೈಮಲ್ಲಿ ವಿಡಿಯೋ ಮಾಡಿದ್ವಲ್ಲ, ಮಿಸ್ ಆಗಿ ಡಿಲೀಟ್ ಆಗಿಬಿಟ್ಟಿದೆ. ನಮಗಂತೂ ತುಂಬಾ ಬೇಜಾರಾಯಿತು. ಮೇಯ್ನ್ ಇದ್ದಿದ್ದೇ ಅದು. ಅವಳು ಕೂಡ ಕೇಕ್ ಕಟ್ ಮಾಡಬೇಕಾದ್ರೆ ಆ ಕ್ಯಾಂಡಲೆಲ್ಲ ಹಚ್ತೀವಲ್ಲ, ಅದನ್ನು ಮತ್ತೆ ನೋಡೋದಕ್ಕೆ ಇಷ್ಟಪಡ್ತಿದ್ಲು. ಹೇಗಾಯಿತು ಅಂತ ಗೊತ್ತಿಲ್ಲ, ಬಟ್ ಮಿಸ್ಸಾಗಿ ಒಂದೇ ಮೊಬೈಲಲ್ಲಿ ವೀಡಿಯೋ ಮಾಡ್ತಿದ್ದು, ಮಿಸ್ಸಾಗಿ ಡಿಲೀಟ್ ಆಯಿತು. ಹಾಗಾಗಿ ಫೋಟೋಸ್ ಇದ್ವಲ್ಲ, ಅವನ್ನೇ ಕೂಡ ನಾನು ಆ್ಯಡ್ ಮಾಡಿದ್ದೀನಿ. ಸೊ ಫೋಟೋಸ್ ಎಲ್ಲ ಇದ್ದು, ಬಟ್ ವಿಡಿಯೋ ಮಾತ್ರ ಡಿಲೀಟ್ ಆಗಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಇವತ್ತಿನ ನನ್ನ ಮಗಳ birthday vlog. ನಿಮಗೆಲ್ಲ ಇವತ್ತಿನ ವ್ಲಾಗ್ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಸೊ ಯಾರೆಲ್ಲ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ, ಹಾಗೆ support ಮಾಡಿ. ಹಾಗೆ ನೆಕ್ಸ್ಟ್ ವ್ಲಾಗಲ್ಲಿ ಇನ್ನೂ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ, ಬಾಯ್ ಬಾಯ್.